ಅಯ್ಯ ನಡ್ರಿ ಮ್ಯಾಕ ಅದೇ ಕೆಳಗೆ ಕೂತ್ಕೊಂಡ್ರಿ. ಇಲ್ಲ ಅದೇನು ಸುಮ್ಕಿರ್ರು, ಅಯ್ಯೋ ಇಲ್ಲಾರು ಬೇಡ ಅಂದಿದ್ದದ, ಸುಮ್ಮನಿರಿ. ಎಲ್ಲಿ ಹೋದ್ಲು ಗಾಯತ್ರಿ? ಯಾರು ಕಾಣ್ತಾನೆ ಇಲ್ಲ. ಎಲ್ಲಿದ್ದಾಳು ಗಾಯತ್ರಿ? ಹೋದ್ಲು ಮಗಳ ಮನೆಗೇನೋ ಹೋಗಿದ್ದಾಳೇನೋ. ಅದಕ್ಕಂತ ಇದ್ದೀರಿ? ಹೇಳ್ದಂಗೆ ಕೇಳ್ದಂಗೆ ಹೋದ್ಲ? ಏಳ್ಮೆ ಕೆಮ್ಮೆ ಇದ್ದದ, ಏಳ್ಮೆ ಕೆಳ್ಮೆ ಇದ್ದದ ಹೇಳಿ. ತಪ್ಪಾಗಿರ್ಬೇಕಾರೆ ಉಗಿರಿ ಉಗಿಸ್ಕೊತೀನಿ ಸರಿಯಾ? ಯಾಕಂದ್ರು ನಿಮ್ಮ ಕಂಡಂಗೆ ಏನು ಕಮ್ಮಿ ಆಗಿದ್ದದ್ರು, ಏನು ಕಮ್ಮಿ ಆಗಿದ್ದದು ಹೇಳಿ. ಏನು ಇಟ್ಟು ಬಟ್ಟೆಗೆ ತೊಂದರೆ ಆಗಿದ್ದದ, ಯಾವ್ದಕ್ಕೆ ತೊಂದರೆ ಆಗಿದ್ದದು? ನಿಮ್ಮ ಕಂಡಂಗೆ ಯಾವ್ದಕ್ಕೆ ಏನು ತೊಂದರೆ ಮಾಡಿದವು ಹೇಳಿ. ಅಲ್ಲ ಎಲ್ಲಾರೇ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಹೋಗ್ದಾನೆ ಬಿಟ್ಟು ಈ ಥರ ಬುದ್ಧಿ ಕಲ್ತ್ಕೊಂಡು ಇವಳು ಏನು ಅರೆ ಬಂದೊಳಂಗೆ ಅರೆಯಾಗಿರೋಳಂಗೆ ಹಿಂಗೆ ಆಡ್ತಾಳಲ್ಲ, ಏನು ಮಾಡ್ಬೇಕು ಹೇಳಿ ಮತ್ತೆ. ಯಾಕೆ ಏನಾಯ್ತು? ಅಯ್ಯೋ ಏನೂ ಇಲ್ಲ, ಈ ಸತಿ ಹಾಸ್ಪಿಟ್ಲಿಗೆ ಹೋಗಿತ್ತಿಲ್ವಾ, ಆಗ ಪ್ರೀತಿಗೆ ಡಾಕ್ಟ್ರು ರಕ್ತ ಎಲ್ಲ ಕಮ್ಮಿ ಆಗದೆ ಅಮ್ಮ, ನೀವು ರೆಸ್ಟ್ ತಗೋಬೇಕು, ಇಲ್ಲಾಂದ್ರೆ ಮುಂದಕ್ಕೆ ಭಾಳ ತೊಂದರೆ ಆಯ್ತದೆ ಅಂದ್ಬಿಟ್ಟು ಹಂಗಂದ್ರಂತೆ. ಇವನು ಬಂದು ಹರಿಸಂಗ ಅಂದ, ಅಜ್ಜಿ ಹಿಂಗಂತೆ ಕಣಜ್ಜಿ ಕೆಲಸ ಮಾಡಿಸ್ಬಿಡ್ದಂತೆ, ಅಚ್ಚುಕಟ್ಟಾಗಿ ತರಕಾರಿ ಗಿರ್ಕಾರಿ ಹಣ್ಣು ಹಂಪ್ಲು ಅಂತ ತಿನ್ನಿಸ್ಬೇಕಂತೆ ಡಾಕ್ಟ್ರು ಹಂಗಂದ್ರು ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದ ಅವ್ರ ಮನೇಲಿ. ಅದೇ ಹೆಣ್ಣು ಹಂಗೆ ಆಗೋಯ್ತಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಅವನೇ ಬಂದಿದ್ದ. ಯಾರು ಪ್ರೀತಿಯರಪ್ಪ, ಒಂದು ನಾಲ್ಕು ದಿವಸ ಇರ್ಸ್ಕೊತೀನಿ ಕಳಿಸ್ಕೊಡಿ ಅನ್ಕೊಂಡು ಹಂಗಂತ ಅಂದಿದ್ದಲ್ಲ ಅಂದ್ಬಿಟ್ಟು ಹಂಗೆ ತೋರಿಸ್ಕೊಂಡು ಹೋಗಿ ತಗೊಂಡು ಬಿಟ್ಬಿಟ್ಟು ಬಲ ಅಂತ ಅಂದ್ವಲ್ಲ, ಅವನು ಅಲ್ಲೇ ಬಿಟ್ಟಿದ. ಇವಳು ನನಗೆ ಹುಷಾರಿಲ್ಲ ಅದು ಇದು ಅಂದ್ಕೊಂಡು ಯಾಸ ತಗದ್ಲು. ಏನು ರೆಸ್ಟ್ ತಗೋಬೇಕಲ್ಲ ಅಂದ್ಬಿಟ್ಟು ಇರಲಿ ಅಲ್ಲೇ ಹೊಸ ದಿವಸ ಒಂದು ಎರಡು ತಿಂಗಳು ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ದು. ಆಟಕ್ಕೆ ಇವಳು ಹುಷಾರಿಲ್ಲ ಅಂತ ಯಾಸ ತೆಗೆದ್ಲು ನಿಮ್ಮ ಮಗಳು. ಅಯ್ಯೋ ಬಿಡತ್ತಾಗೆ ಹುಷಾರಿಲ್ಲ ಅಂತಾಳೆ, ಅಡುಗೆನೂ ಯಾವಾಗ ಮಾಡೋಕ್ಕಿಲ್ಲಲ್ಲ ಅವಳು, ಬೇಕಾ ಬಿಟ್ಟಿ ಅಲ್ವಾ. ತಂಗ್ಳು ಸಾರಿಗೆ ಇಟ್ಟು ಅದು ತಂಗ್ಳು ಸಾರಿಗೆ ಮೂರು ದಿವಸ ಸಾರಿಗೆ ಅನ್ನ ಮಾಡೋದು ಹಿಂಗೆ ಮಾಡ್ತಿಲ್ಲಲ್ಲ, ಊಟ ಯಾಕೋ ಹಿಡಿತಿಲ್ಲ ಮಗ ಓಲ ಅತ್ತಾಗೆ ಕರ್ಕ ಬರಲ್ಲ ಅಂದ್ಬಿಟ್ಟು ಅತ್ತಾಗೆ ಕಳಿಸ್ದೆ. ಬ ಬಂದ್ಲು. ಬಂದಮೇಲೆ ನಾನು ಹೇಳ್ದೆ, ನೋಡವ ಅಪ್ಪರ ಕೆಲಸ ಮಾಡಂಗಿಲ್ವಂತೆ, ನೀನು ಏನು ಮಾಡಬೇಡ, ನೀನೇ ಮಾಡ್ಕೊಂಡು ಒಲೆ ಹೊಸಿ ದಿವ್ಸ ಗಂಟವ ಅವಳಿಗೊಂಚೂರು ಸರಿಯಾಗ ಗಂಟವ ಅಂದ್ಬಿಟ್ಟು ನಿಮ್ಮ ಮಗಳಿಗೆ ಹಂಗೆ ಎರಡೇ ಎರಡು ದಿವಸ ಮಾಡಿರೋದು. ಎರಡು ದಿವಸ ಮಾಡಿಬಿಟ್ಟು ಇವಳು ಮಗಳು ಕೈಲಿ ಫೋನ್ ಮಾಡ್ಸಾಳೆ. ಅವೆಂಟು ಫೋನ್ ಮಾಡ್ತು, ಅಜ್ಜಿ ನನಗೆ ಅಪ್ಪರ ಆಯ್ತಿಲ್ಲ, ಹುಷಾರಿಲ್ಲ ಕಣಜ್ಜಿ, ನನಗೆ ಮೇ ಕೇಳೋಕ್ಕಾಯ್ತಿಲ್ಲ ಅಂತ. ಏನು ಹುಷಾರಿಲ್ವಂತ್ರು ಕೇಳಿ ಪೂರ್ತಿ ಹೇಳ್ಕೊಟ್ಟನು. ಅವ್ರವ್ರ ನಾಟಕಗಳ ಹೆಂಗೆ ಹೆಂಗೆ ಆಡ್ತಾರೆ ಅನ್ನೋದನ್ನ ಒಂಚೂರು ಹೇಳ್ಕೊಟ್ಟನು ಕೇಳ್ರು. ಕೇಳಿ ಕೇಳ್ಬಿಟ್ಟು ನೀವು ಮಾತಾಡಿಬೇಕಾ, ತಪ್ಪಾಗಿದ್ರೆ ಮಕ್ಕುಗಿರಿ ಉಗಿಸ್ಕೊತೀವಿ ಹಂಗೆ ಅನ್ಕೊಂಡು ಫೋನ್ ಮಾಡಿದ್ಲ. ಅಜ್ಜಿ ನಂಗೆ ಆಯ್ತಿಲ್ಲ ಮುಗಿನ ಕಟ್ಕೊಂಡು ಮಾಡೋಕ್ಕೆ, ನನಗೆ ಈ ಅಪ್ಪರ ಹಿಂಸೆ ಆಯ್ತದೆ ಕಣಜ್ಜಿ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ, ನನಗೆ ಹುಷಾರು ತಪ್ಪು ಮನಗ್ಬಿಟ್ಟಿನಿ ಅಂದ್ಲು. ನನಗೆ ಜೀವ ಯಾಕೋ ಒಂಥರ ಆಯಿತು. ಅಯ್ಯೋ ತೂ ಅತ್ತಿಲ್ಲ ಮಾವಿಲ್ಲ ಮನೆಯೊಳಗೆ, ನೀನು ಅನ್ನೋರಿಲ್ಲ, ಇವನು ಕರ್ದಿ ಕೆಲ್ಸಕ್ಕೆ ಹೋದ್ರೆ ಸಂದಾಯ್ತದ ಬರೋದು, ಮುಗಿನ ಕಟ್ಕೊಂಡು ಹೆಂಗೋ ಅನ್ನೋ ಸತ್ತಳು ಹುಷಾರಿಲ್ದದಳು ಆಯಿತು ಅಂದ್ಬಿಟ್ಟು ಕಳ್ಸದ ಬಿಡು. ಅತ್ತಾಗ ಹೋಗ್ಬಿಟ್ಟು ಇರಲಿ ಹೆಂಗೋ ನಾವು ಹಂಗೆ ಹತ್ಕೊಂಡ್ರೆ ಆಯಿತು, ಎಲ್ಲನೂ ಕುಯ್ದು ಪೈದಿ ಮುಂದೆ ಕೊಟ್ಟರೆ ಬೇಕಾದ್ರೆ ಒಂಚೂರು ಮಾಡ್ಕತ್ತದೆ ಗ್ಯಾಸ್ ಮುಂದ್ಗಡೆ ಕೂತ್ಕೊಂಡು ಅಂದ್ಬಿಟ್ಟು ನಾನು ಆಯಿತು ಹೋಗು ಅಂದ್ಬಿಟ್ಟು ಇವಳ್ಗಂಗಂದೇ ಮಾಡಾಳೆ ನಿಖಿತ ಫೋನ, ಹೋಗು ಹೋಗ್ಬಿಟ್ಟು ಇದ್ಬಿಟ್ಟು ಬಾಲೆ ಅಂತ. ಯಾವ್ದಕ್ಕೂ ಇರಲಿ, ಅಯ್ಯೋ ನೋಡು ವಿಚಾರಿಸ್ನಿಲ್ಲ ಅಂತಾರೆ ಮಗ, ಮಾಡ್ಲ ಫೋನ ಅಂದ್ಬಿಟ್ಟು ನಿಖಿತನ ಗಂಡಂಗೆ ಫೋನ್ ಮಾಡ್ದು. ಹಾಂ ನಿಖಿತನ ಗಂಡಂಗೆ ಫೋನ್ ಮಾಡ್ಬೇಕಾರೆ ಅವನಂತ ನಾನು ಕೇಳಿದೆ ಹಂಗಿದ್ದಾಳಪ್ಪ ಹುಷಾರ ಅಂತ. ಏನಿಲ್ಲ ಕಣಜ್ಜಿ ಚೆನ್ನಾಗವಳ, ಯಾಕೆ ಹುಷಾರಿಲ್ಲ ಅಂತ ಯಾರಂದ್ರೆ ನಿಮಗೆ, ಚೆನ್ನಾಗವಳೆ ಏನೂ ಇಲ್ಲ, ನೆನೆ ಎಲ್ಲ ಎಲ್ಲೆಲ್ಲ ಹೋಗಿದ ಸುತ್ತಾಡ್ಕೊಬಂದು ಆರಾಮಾಗಿ ಅವಳೆ, ಹಂಗೇನಿಲ್ಲ ಅಂತ ಅಂದ. ಅಯ್ಯ ಹಂಗ ಅದ್ರಲ್ಲಿ ಏನು ಸುಳ್ಳು ಹೇಳಂಥದ್ದು ನಿನ್ಗೆ ಗೊತ್ತಾಗಕ್ಕಿಲ್ವಾ, ಹೇಳ್ತೀರಲ್ಲ ಕ್ವಾಪತ್ತಕ್ಕಿಲ್ವಾ. ಆಗ ಇವಳು ಅಷ್ಟಕ್ಕೆ ಓಡ್ ಬಂದು ಸೀರೆ ಉಟ್ಕೊಂಡು ಬನ್ನಿ ಬನ್ನಿ ಬಿಟ್ಕೊಡಿ ಅನ್ಕೊಂಡು, ಲೇ ಅದು ಯಾಕೆ ಸುಳ್ಳು ಹೇಳಿಯ ನೀನು, ಇಂಥ ಸುಳ್ಳು ಕಲ್ತಿದೀಯಲ್ಲ ನೀನು, ಉದ್ಧಾರ ಅದು ಹೆಂಗೆ, ಮನೆ ಹಾಳು ಮಾಡೋ ಬುದ್ಧಿ ಕಲ್ತಿದ್ದಿ, ಸೊಸೆಗೆ ಬಸರಿ ಅವಳು ನೋಡ್ರಿ ಹಿಂಗೆ ಹುಷಾರಿಲ್ಲ, ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅನ್ನೋದು ನೀನು ಆತ್ಮದಲ್ಲಿ ಹುಟ್ಟಬೇಕು ಹೊರ್ತು ಇನ್ನು ಯಾರು ಹೇಳಿ ಕೇಳಿ ಬರೋಂಥದ್ಲೇ ಬುದ್ಧಿ ಬೇಡವಲ್ಲ ನಿನಗೆ ಅಂತವ ಹಿಂಗೆ ಮಾತಾಡ್ತಿದ್ದು.
ಹ್ಞೂ ನನಗೆ ಆಯ್ಕಿಲ್ಲ, ನನ್ನ ಜೀವಕ್ಕಾಗೋದು ಗೊತ್ತಾ ನಿಮಗೆ, ನನಗೆ ಕೆಲಸ ಮಾಡೋಕೆ ಆಯ್ಕಿಲ್ಲ, ನನಗೆ ಮೈಕೈ ಎಲ್ಲ ನೋವು, ಹಂಗಾಯ್ತದೆ ಹಿಂಗಾಯ್ತದೆ ಹಂಗೆ ಹಿಂಗೆ ಅಂದ್ಲು. ಇವು ನಿಮ್ಮ ಅಳಿಮ ಇದ್ದವನು ಮತ್ತು ಹೋಗು ನೀನು ಕರ್ದಿ ನಿನಗೆ ಇರೋಕ್ಕೆ ಎಗಿಟ ಇಲ್ಲ ಕತೆ, ನೀನು ಎಲ್ಲಿದ್ದೆ ಹೋಗು ಅಂದ್ಬಿಟ್ಟು ಇವನು ನಾಲ್ಕು ಮತ್ತೆ ಚುಕಾಯಿಸಿ ಮಾತಾಡ್ದ. ಇಲ್ಲ ಅನ್ನಕ್ಕಿಲ್ಲ, ನಾನು ಬೋದೆ, ನಿನಗೆ ಯೋಗ್ಯತೆ ಇಲ್ಲ, ನಿನಗೆ ಎಲ್ಲೆಲ್ಲ ಸುತ್ಕೊಂಡು ಬೆಂಗಳೂರು ಬಾ ಅಲ್ಲಿ ಇಲ್ಲಿ ಅಂತ ಸುತ್ಕೊಂಡು ನಿಂತಿದೆ, ಹಾಸ್ಪಿಟ್ಲಿಗೆ ಸೇರ್ಕೊಂಡು ಹುಷಾರಿಲ್ದಾನೆ ಬಿದ್ದವಳೆ ಅಂತ ಹೇಳಿದ್ಕೆ ನಿನ್ನ ಮಗಳು ಫೋನ್ ಮಾಡಿಕೆ ಬಂದು ಐವತ್ತು ಸಾವಿರ ಅರವತ್ತು ಅರವತ್ತು ಸಾವಿರ ರೂಪಾಯಿ ಗಂಟ ಹಾಸ್ಪಿಟ್ಲಿಗೆ ಬಿಲ್ ಕಟ್ಬಿಟ್ಟು ಬುಡ್ಸ್ಕೊಂಡು ಕರ್ಕೊಬಂದು ಕರ್ಕೊ ಬಂದಿದ್ದಕ್ಕೆ ನೀನು ಹಿಂಗೆ ಬುದ್ಧಿ ಕಲಿಯೋದು, ನೀನು ಸರಿಯಾ ನೀನು ಬುದ್ಧಿ ಕಲ್ತಿರೋದು ಅಂತ ಬೋದೆ ನಾನು. ಇಲ್ಲ ಅಂತ ಹೇಳಕ್ಕಿಲ್ಲ ನಾನು, ಹಿಂಗೆ ಸುಳ್ಳು ಹೇಳಿದ್ಲ ಹಿಂಗೆ ತಟ್ಪಟ ಹೇಳಿದ್ಲ ಅಂತ ನಂಗೆ ಬೇಜಾರಾಯ್ತು, ನಾನು ಬೋದೆ. ಹಂಗೆ ಅಂದಿದ್ದಕ್ಕೆ ಎತ್ತು ನಾನು ಇರಕ್ಕೆ ನನಗೆ ಇಷ್ಟನೇ ಇಲ್ಲ, ನನಗೆ ಇರಕ್ಕೆ ಅನ್ಕೊಂಡು ಕರ್ದೋಯ್ತಾಳಲ್ಲ, ಏನು ಮಾಡ್ಬೇಕು ಬಿಟ್ಟೆಮ್ಮ, ಏನು ವಾರ ನಿಮ್ಮ ಕೇಳಿ ಅಕ್ಕಪಕ್ಕದವ್ರನ್ನೇ ಏನು ವಾರ್ದವ ಬಡ್ದವ ಚಿತ್ರಹಿಂಸೆ ಕೊಟ್ಟವ ಅವಳು ಗೊತ್ತು ನಾವು ಏನು ಕಿರ್ಕುಳಾಗಿರೋದು. ಮನೆ ಒಳಗೆ ಒಂಚೂರು ಇಟ್ಟು ಬೇಸ್ಕೊಂಡು ಉಣ್ಕೊಂಡು ಎಲ್ರಿಗೂ ನಗ್ನಗಿತ ಇಕ್ಬಿಟ್ಟು ಸುಮ್ಮನಿರಿ ಅಂದನೇ ಬಿಟ್ಟು ಇರೋದ. ಅಯ್ಯೋ ನಮ್ಮ ಸೊಸೆ ಅಲ್ವಾ, ಹಾಂ ನನ್ನ ಮಗನ ಮಗ ಮಗ ಅಲ್ವಾ, ಬಂದ್ರೆ ನಮ್ಮ ವಂಶ ತಾನೇ ಬೆಳಗೋದು, ಯಾವುದು ದಿಗ್ಲಿಲ್ದಾನೆ ಇವಳು ಈ ಥರವ ಏನೋ ಮಾಡ್ಬಿಟ್ಟವ್ರೆ ನಂಗೆ ಹಿಂಗೆ ಓದ್ಲಲ್ಲ ಇವಳು, ಏನು ಅನ್ಬೇಕು ಹೇಳಿ, ನೀವೇ ಹೇಳಿ, ತಪ್ಪಾಗಿರಬೇಕಾದ್ರೆ ಹುಗಿರಿ ಹುಗಿಸ್ಕೊತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ ನಾನು. ಹಾಂ ಇವಳು ಈ ಥರ ಇವಳು ಈ ಬುದ್ಧಿ ಕಲ್ತಿರೋಳು ಇವಳು ಬಾಟ ಮಾಡಾಳೆ ಇವಳು ಕೊಸಾರ್ ನೋಯ್ತಾಳೆ, ನನಗೆ ಆಯ್ಕೆ ನನಗೆ ಇರಕ್ಕಿಲ್ಲ ನಾನು, ನನಗೆ ನನಗೆ ಮಾಡೋಕ್ಕಾಯ್ಕಿಲ್ಲ ಬಂಗವ, ನನಗೆ ನನ್ನ ಜೀವಕ್ಕಾಯ್ಕಿಲ್ಲ ನನಗೆ ಅನ್ಕೊಂಡು ಓದ್ಲು. ಇನ್ನೇನು ಕಾಲ್ ಕಟ್ಟವ ಹೋಗೋಣ, ಹೋದ್ರು ಹೋಗೊಂಬಿಟ್ಟು ಸುಮ್ಮನೆ ಆಗಿವಿ. ನಿಖಿತನ ಮನೆಗೇನೋ ಹೋಗಿದ್ದಾಳಂತೆ. ಅಯ್ಯ ಹೋದ್ರು ಹೋಗ್ಲಿ ಹೋಗಿ, ಅವಳು ದುಂಡುಗ್ ಬೆಂಕಿ ಇಕ್ಕ ಹೇಳ್ತೀರಿ ಅವ್ವನ ಒಂದು ಪ್ರೀತಿ ಇದ್ದದ ಅದಕ್ಕೆ ಒಂದು ಫೋನ್ ಮಾಡಾಳ, ನಿನ್ನ ಕಷ್ಟ ನಿನ್ನ ಸುಖ ಏನು ಅಂತ. ಇನ್ನೂ ಸುನೀತನ ಹೇಳಿ, ಸುನೀತಾ ನಾನು ಹೊಟ್ಟೆಲ್ ಹುಟ್ಟು ಮಗಳಿಗಿಂತ ಹೆಚ್ಚಾಗಿ ದಿವ್ಸಕ್ಕೆ ಮೂರು ಸತಿ ಫೋನ್ ಮಾಡ್ತದೆ, ಅತ್ತೆ ಏನು ಚೆನ್ನಾಗಿದ್ದೀರತ್ತೆ ಏನತ್ತೆ ಎಂತತೆ ಅನ್ಕೊಂಡು ಏನೇ ಒಂದು ಇದು ಮಾಡಿದ್ರು ಒಂದು ಏನೇ ಒಂದು ಕಷ್ಟ ಸುಖ ಇದ್ರು ನಾನು ಕೊಟ್ಟು ಹೇಳ್ಕತ್ತಾಳೆ. ಇವಳು ಒಂದು ಫೋನ್ ಮಾಡಾಳ, ಒಂದು ಫೋನ್ ಮಾಡಾಳ್ರು, ಹಾಂ ಚೆನ್ನಾಗಿದ್ದೀವ ಹೆಂಗಿದ್ದೀವ ಏನವ ಉಂಡವ ತಿಂದವ, ನಿನ್ನ ಕಷ್ಟ ನಿನ್ನ ಸುಖೇನು, ಏನು ಮಾಡ್ಕೊಂಡಿದ್ದಿ ಏನು ಮಟ್ಕೊಂಡಿದ್ದಿ, ಒಂದು ದಿವಸ ತಿರ್ಗಿ ನೋಡೋಳ ಹೆಂಗಿಲ್ಲ ನಡೀರಿ ನಮ್ಮ ಅವ್ವ ನೋಡ್ಕೊಬರೋದು ಅಂದ್ಬಿಟ್ಟು ತಿರುಗಿ ನೋಡ್ತಾಳೆ. ತಿರುಗಿ ಕತ್ ಮಾಡಿ ಬಂಗವ ಅದೇನು ಅಂತಿದ್ರು ಅಂತಂಗೆ ಆಯ್ತಕ್ಕಂತೆ. ಅವಳು ಏಕ್ತಿಲ್ಲ ಕಂದು ಬಿಡಿ ಬಿಟ್ಟೆಮ್ಮ, ನೀವೇನಾರು ಅಂದ್ಕೊಳ್ಳಿ, ಏಕ್ತಿಲ್ಲ ಏಕ್ತಿಲ್ಲ. ಏ ನಾನು ಭಾಳ ನಾನು ಏನೋ ಸರಿಯಾಗಿ ಅವಳೇ ಇವಳನ್ನ ನ್ಯಾಯವಾಗಿ ಅವಳೇ ಅನ್ಕೊಂಡಿದ್ದೆ, ಇವಳು ಚೆಂಗುಲ್ ನಂಗೆ ಕತೆ ಬಿಡಿ ಇವಳು. ಏ ಒಂಚೂರು ತಲೆ ಬಚ್ಕೊಳದ, ಒಂದು ಹಣೆಗೆ ನಾಮ ಇಕ್ಕಳದ ಅದು ಒಂದು ನ್ಯಾತಕ ಬಿಡ್ತಾಳೆ. ಹಣೆಗೆ ಒಂದು ದಿವಸ ನಾಮ ಇಕ್ಕೊಂಡಿರೋದು ಕಂಡಿಲ್ಲ, ನೋಡಿದ್ದೀರ ನೀವರೇ? ಅದು ಯಾವ ಸ್ಟೈಲು, ಕೈಗೆ ಬಳಿಲ್ಲ, ಕ ಹಣಗೆ ನಾಮಿಲ್ಲ, ಹಂಗೆ ಹಂಗೆ ಹೆಂಗ್ಸುನ್ ಕುಲ್ವ ಹೆಂಗ್ಸುನ್ ಕುಲ್ವ ಹೇಳಿ. ಏನು ಒಂದು ತಲೆ ಬಚ್ಕೊಂಡು ಹಚ್ಕಡೆ ತಲೆಗೆ ನಾ ಹೂ ಮಾಡ್ಕೊಳ್ಳೋದ, ಒಂದು ಹಣೆ ಬಟ್ಟಿ ಕಳದ, ಒಂಚೂರು ನಾಮ ಇಕ್ಕಳದ, ಏನು ಜ್ಞಾನಿಲ್ಲ. ಹೋಗ್ಬಿಡ್ತಾಳೆ, ಒಂಚೂರು ಏನೋ ಒಂದು ಬೇಯಿಸ್ಬಿಡ್ತಾಳೆ, ಹೋಗಿ ಬಿತ್ಕೊತಾಳೆ. ಏನಂತದು ಏನು ಸಂಕಟ ಬಂದಿರೋದು ಬಿಕ್ಕೆಮ್ಮ ಹೇಳ್ತೀರಿ? ಏನ ಏನು ಸಂಕಟ ಬಂದಿರೋದು, ಏನು ಓದ್ಕೊಂಡಿರೋದು? ಕ್ವಾಪತ್ತಿ ಬೇಯ್ತದೆ ನೋಡಿ ಬಿಕ್ಕೆಮ್ಮ, ನೀವು ತಪ್ಪನಾರು ತಿಳ್ಕೊಳ್ಳಿ, ಇವ್ರು ಹಿಂಗೆ ಅಂತಾರಲ್ಲ ಅಂದ್ರೆ ಪರವಾಗಿಲ್ಲ, ಇವಳು ಇವತ್ತು ಕಾಲೆತ್ ಕಡ್ದೋಗಳಲ್ವಾ, ಹೋಗಿದ್ದು ಹೋಗ್ಲಿ, ಇನ್ನಂತೂ ನಾವು ಮನೆಯೊಳಗೆ ಸೇರ್ಸಕ್ಕಿಲ್ಲ. ಯಾರನ್ನಾರು ನೀವು ಎಷ್ಟೇ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಇಷ್ಟೆಲ್ಲ ಮಾಡಿದ್ರು ಸಿಕ್ಕಿಲ್ಲ, ಇನ್ನು ಯಾವುದೇ ಕಾರಣಕ್ಕೂ ಅವಳನ್ನಂತೂ ನಮ್ಮ ಮನೆಯೊಳಗೆ ಸೇರ್ಸಕ್ಕಿಲ್ಲ ಕಣ್ ಬಿಕ್ಕೆಮ್ಮ. ಇದೇ ಕೊನೆ ಅವ್ಳಿಗೆ ಅವಕಾಶ ಸಿಕ್ಕಿರೋದು. ಅವನು ಮಗಳು ಎಲ್ಲೆಲ್ಲ ತಿರ್ಕ ಬಂದರು, ಹಾಸ್ಪಿಟ್ಲಿಂದ ಫೋನ್ ಬತ್ತಲ್ಲ, ಅಯ್ಯೋ ಹುಷಾರಿಲ್ದದಳು ನೋಡು, ನಾವು ನೋಡ್ದಾನೆ ಇನ್ಯಾರು ನೋಡೋರು ಅಂದ್ಬಿಟ್ಟು ಅರವತ್ತೈದು ಸಾವಿರ ರೂಪಾಯಿ ಆಯ್ತು ಬಿಲ್ಲು. ಅಷ್ಟೆಲ್ಲನೂ ಕಟ್ಕೊಂಡು ಯಾಕೆ ಕರ್ಕ ಬಂದಿದ್ದು, ಯಾಕೆ ಬಿಕ್ಕೆಮ್ಮ ಕರ್ಕ ಬಂದಿದ್ದು, ಯಾಕೆ ಕರ್ಕ ಬಂದಿದ್ದು ಹೇಳಿ ಮತ್ತೆ. ಎಲ್ಲನೂ ಕರ್ಕೊಂಡು ಅಷ್ಟೆಲ್ಲ ಇದು ಮಾಡಿ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಕರ್ಕ ಬಂದಿದ್ದಕ್ಕೆ ಇವಳು ಉಳ್ಸ್ಕೊಂಡಿರೋ ಯೋಗ್ಯತೆ ಏನು ಹೇಳಿ, ನಮಗೆ ಬೇಜಾರಾಯ್ತಿಲ್ವಾ? ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗಿ ಬಿತ್ತೆ ಮಾಡ್ಕೊಟ್ಟು ಯಾರು ಆಡಾರು. ನನಗಂತುವೇ ನಿಮ್ಗೇನು ನಿಮ್ಮ ಕುಟ್ ಮುಚ್ಕೊಂಡೇನು ನಮಗೂ ಭಾಳ ಬೇಜಾರೇ ಆಗದೆ ಬುಡಿ, ಏನಾರು ಮಾಡ್ಕೊಳ್ಳಂತೆ, ತಲೆಗೆಡ್ಸ್ಕೊಳ್ಳೋದು ಬೇಡ ಬಿತ್ತೆಮ್ಮ, ಏನಾರು ಮಾಡ್ಕೊಳ್ಳಿ ಬಿಡಿ. ನಾನು ನಾನು ಹತ್ರ ಸೇರ್ಸ್ಕೊಳಕಿಲ್ಲ ಅವಳನ್ನ. ನಾನು ಹೇಳಿ ನೀವು ನಾನು ಯಾವತ್ತೋ ಬಿಟ್ಟಾಕ್ತೆ ಅವಳನ್ನ, ಅವಳನ್ನ ಯಾವತ್ತೋ ಬಿಟ್ಟಾಕ್ತೆ ಬಿತ್ತೆಮ್ಮ. ಅವಳ ಬುದ್ಧಿಯ ತಿಳ್ಕೊಂಡು ಅಚ್ಚುಕಟ್ಟಾಗ ಗಂಡ ಮನೆ ಇರೋ ನಿಮ್ಗೆ ನಿಮ್ಗಿಂತ ಬೇಕಾಗಿತ್ತಾ? ನೀವೇನು ಸಂಪಾದನೆ ಮಾಡಿತಿಲ್ವಾ, ಏನು ಮಾಡ್ತಿಲ್ವಾ? ಪಾಪ ಅಷ್ಟೆಲ್ಲ ಮಾಡಿದ್ರಿ, ಯಾರಿಗೋಸ್ಕರ ಮಾಡಿದ್ರಿ? ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾನೇ ಮಾಡಿದ್ದು. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ದಾದ್ಮೇಲೆ ಏನು ಮಾಡೋಕ್ಕಾಗದು, ಏನು ಮಾಡೋಕ್ಕಾಗದು ಹೇಳಿ? ಏನು ಏನು ಮಾಡಂಗಿಲ್ಲ ಬಿಡಿ. ನೀನು ಹೋಗೋಳ್ತಾನೆ ಓದೋಳು ಹಂಗೆ ಹೊಂಟೋಲಿ. ನಾವಂತೂ ಈಗಿನ ಮಗಳ ಮನೆಗೆ ಹೋಗಿ ಸೇರ್ಕೊಂಡಿದ್ದಾಳಂತ ಇರಲಿ. ಇವತ್ತು ಬಸ್ರಿ ಹೆಂಗ್ಸು ನನ್ನ ಸೊಸೆಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ, ಯಾರ ಗತಿ ಅನ್ನೋದು ಏನಾರು ಒಂಚೂರು ಯಾವ್ದಾರ ಇದ್ದಿದ್ರೆ ಅವಳು ಹಿಂಗೆ ಹೋಯ್ತಿಲ್ಲ. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು. ಅವಳು ಏನಾರು ಮಾಡ್ಕೊಳ್ಳಿ, ಅವಳು ಎಲ್ಲಿದ್ರು ಉಣ್ಕೊ ತಿನ್ಕೊಂಡು ಇರ್ತಾಳೆ ಆರಾಮಾಗಿ, ತಲೆಗೆಡ್ಸ್ಕೊಬೇಡಿ. ಏನು ಮಾಡಿರಿ, ಅಷ್ಟೋ ಇಷ್ಟೋ ಮಾಡ್ಕೊಂಡತ್ತಾಗೆ ಹೆಂಗೋ ಇರಿ, ಇನ್ನೇನು ಮಾಡಂಗಿದ್ದದು ಮಾಡ್ಕೊಡ್ತಾಳೆ, ಒದ್ಗಿಸ್ಕೊಡಿ ಒಂಚೂರು ಮಾಡ್ಕೊಡ್ತಾಳೆ, ಇನ್ನೇನು ಮಾಡಿರಿ, ಇನ್ನೇನು ಮಾಡಂಗಿದ್ದದು ಅದಕ್ಕೆ ಹೇಳಿನಿ. ಅವ ಎಲ್ಲನೂ ತರಕಾರಿ ಗಿರ್ಕಾರಿ ಎಲ್ಲನೂ ಕುಯ್ಕೊಡ್ತೀನಿ, ಒಂಚೂರು ನಿಂತ್ಕೊಂಡು ಹಂಗೆ ಒಂಚೂರು ಕೆದಿ ಕೊಡವ ಅಂತ ಹೇಳಿ. ಇನ್ನೇನು ನಮ್ಮನೆ ಜವಾಬ್ದಾರಿ ನಮ್ಮ ಮಕ್ಕಳು, ನಾವು ನೋಡ್ಕೊಳ್ದೆ ನೀನು ಯಾರು ನೋಡ್ಕೊಂಡರು? ಈಗ ಅಚ್ಚುಕಟ್ಟಾಗಿದ್ದಾಗ ಸತ್ಯಾಗಿದ್ದಾಗ ಇಲ್ಲಿ ಮಾಡ್ಕೊಂಡಿರವ ಅನ್ನೋದು, ಅಡುಗೆ ಕೆಲಸ ಮನೆ ಕೆಲಸ ಮಾಡವ ಅನ್ನೋದು. ಹುಷಾರ್ ತಪ್ಪಾಗ ನಾ ಅಪ್ಪನ ಮನೆ ಕಳ್ಸಿದ್ರೆ ಅವ್ರಿಗೇನು ಅನ್ಸಕ್ಕಿಲ್ಲ, ಪಾಪ ಅವ್ರಿಗೇನು ಹಣೆ ಬರುವ. ಚೆನ್ನಾಗಿದ್ದಾಗ ನಮ್ಮ ಮನೆಗೆ ತಾನೇ ಕೆಲಸ ಮಾಡೋದು, ಹುಷಾರ್ ತಪ್ಪ ತಕ್ಷಣ ಅಪ್ಪನ ಮನೆ ಕಳ್ಸಿದ್ರೆ ಸರಿಯಾದ ಬಿತ್ತೆಮ್ಮ. ಅದಕ್ಕೆ ಇರು ಹೋಗ್ಬೇಡ ನೀನು, ಎಲ್ಗೂ ನಾವಿಲ್ ಬಂದು ನೋಡ್ಕೊತೀವಿ ಅಂದ್ಬಿಟ್ಟು ಹೇಳಿವಿ. ಅವನು ಅಂತ ತಲೆ ಕೆಡ್ಸ್ಕೊಂಡು ಕೂತ ನಿಂಗೆ ಆಡ್ತಾಳಲ್ಲವ, ಹಿಂಗೆ ತಲೆ ಕೆಟ್ಟೋದಳಂಗೆ ಹೆಂಗವ ಮಾಡೋದು ಅನ್ಕೊಂಡು ಒಸಿ ಬೇಜಾರು ಮಾಡ್ಕೊಂಡಿಲ್ಲ. ಅಯ್ಯೋ ಕಾಣೆ ಕಂಬಿತ್ತೇಮ್ಮ, ಕಾಣೆ ಕಡೆ ಏನಾರು ಮಾಡ್ಕೊಳ್ಳಿ ಯಾಕೆ. ಅಯ್ಯೋ ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಗದೆ. ಇವು ಎಲ್ಲ ಕೇಳಿದ್ರೆ ಒಂಥ ತಲೆ ಲೂಸ್ ಬಂದಂಗೆ ಆಯ್ತದೆ. ಹ್ಞೂ ಹಬ್ಬಕ್ಕೆ ಬಂದ್ರು, ಹಬ್ಬಕ್ಕೆ ಬನ್ನಿ ಅದಕ್ಕೆ ಹೇಳೋದ ಅನ್ಕೊ ಬಂದೆ. ಬರೋಕಾಯ್ತು ನಡೀರಿ, ಯಾರು ಬರ್ತಾರೆ ಬನ್ನಿ ನೀವೇ. ಅವಳು ಹರಿಸುವ ಕರ್ಕ ಬಂದರೆ ಮೆತ್ತ ಕರ್ಕ ಬರಲಿ ಬನ್ನಿ. ಅಯ್ಯೋ ನಾನು ಹೋದ ವರ್ಷ ಎಲ್ಲ ಸುಮ್ ಸುಮಾರಾಗಿ ಮಾಡ್ದನಲ್ಲ, ಅಯ್ಯೋ ಬರಕ್ಕೆ ಹೇಳ್ತೀನಿ, ಎಲ್ಲನೂ ಹೋಗ್ಬೇಕು, ಬುಂಡಮ್ಮನ ಮನೆಗೆ ಹೋಗಿ ಹೇಳ್ಬಿಟ್ಟು ಬರಬೇಕು ಹಬ್ಬಕ್ಕೆ. ಅಯ್ಯೋ ನಮ್ದು ಯಾವಾಗಲೂ ಇದ್ದಿದ್ದೆಯ, ಅದಕ್ಕೆ ಬನ್ನಿ ಅಂದ್ಬಿಟ್ಟು ಯಾರಿಗೂ ಹೇಳ್ಬಿಟ್ಟು ಹಬ್ಬ ಮಾಡೋದಂತ ಕತೆ. ಬನ್ನಿ, ಬರೋಕಾಯ್ತ ಸುಮ್ಕಿರಿ, ಬರೋಕಾಯ್ತ ಸುಮ್ಮನಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.